ಹೆಮ್ಮೆಯ ರಾಜ್ಯ ಕರ್ನಾಟಕ ಅಂತಕ್ಕಂಥ ಅಧ್ಯಾಯದ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ 4 ಆಡಳಿತ ವಿಭಾಗಗಳಿದ್ದು, ಸೊ ಅದರಲ್ಲಿ ಬೆಂಗಳೂರು ವಿಭಾಗ ಅಂತಕ್ಕಂಥ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಆಲ್ರೆಡಿ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ನೆಕ್ಸ್ಟು ಮೈಸೂರು ವಿಭಾಗಕ್ಕೆ ಸಂಬಂಧಿಸಿದಂತೆ ಕೂಡ ಇಲ್ಲಿ ಆ ಒಂದು ವಿಡಿಯೋವನ್ನು ಕೂಡ ಮಾಡಿದ್ದೇನೆ. ನೆಕ್ಸ್ಟು ಕಲಬುರಗಿ ವಿಭಾಗದ ಒಂದು ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋ ಸರಣಿಯಲ್ಲಿ ನೋಡ್ತಾ ಹೋಗೋಣ. ಅದಕ್ಕೆ ಮುಂಚೆ ಏನಂತಂದ್ರೆ, ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇಲ್ಲಿ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಂತಂದ್ರೆ ಮುಖ್ಯ ಪ್ರಶ್ನೆ ಒಂದು. ಸೊ ಇಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನ ಸೂಕ್ತ ಪದಗಳಿಂದ ಭರ್ತಿ ಮಾಡಿ ಅಂತಕ್ಕಂಥದ್ದಿದೆ. ಮೊದಲೇ ಪ್ರಶ್ನೆ ಅಂತಂದ್ರೆ, ಕಲಬುರಗಿ ವಿಭಾಗದ ಜಿಲ್ಲೆಗಳಿಗೆ ಇಲ್ಲಿ ಡ್ಯಾಶ್ರಲ್ಲಿ ಸ್ವತಂತ್ರ ದೊರೆಯಿತು ಅಂತೇಳಿ ಪ್ರಶ್ನೆ ಇದೆ. ಸೊ ಯಾವಾಗ ಸ್ವತಂತ್ರ ದೊರೀತಪ್ಪ ಅಂತಂದ್ರೆ 1948ರಲ್ಲಿ ಸ್ವತಂತ್ರ ದೊರೀತದೆ. ನೆಕ್ಸ್ಟು ಕಲಬುರಗಿ ವಿಭಾಗದ ಡ್ಯಾಶ್ ಎಂಬಲ್ಲಿ ಚಿನ್ನದ ಗಣಿ ಇದೆ. ಸೊ ಇಲ್ಲಿ ಎಲ್ಲೈತಪ್ಪ ಅಂತಂದ್ರೆ ಹಟ್ಟಿ ಅಂತಕ್ಕಂಥ ಪ್ಲೇಸ್ನಲ್ಲಿ, ರಾಯಚೂರು ಜಿಲ್ಲೆ ಹಟ್ಟಿ ಅಂತಕ್ಕಂಥ ಪ್ಲೇಸ್ನಲ್ಲಿ ಅಂತಂದ್ರೆ ಇಲ್ಲಿ ಚಿನ್ನದ ಗಣಿಯನ್ನು ಕಾಣ್ತೀವಿ. ನೆಕ್ಸ್ಟು ಮೂರನೇ ಪ್ರಶ್ನೆ, ಬಳ್ಳಾರಿ ಜಿಲ್ಲೆಯಲ್ಲಿ ಡ್ಯಾಶ್ ಕರಡಿಧಾಮವಿದೆ. ಸೊ ಯಾವ ಕರಡಿಧಾಮ ಐತಪ್ಪ ಅಂತಂದ್ರೆ ದರೋಜಿ ಅಂತಕ್ಕಂಥ ಕರಡಿಧಾಮವನ್ನು ನೋಡ್ತೀವಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯ ಡ್ಯಾಶ್ ಜಿಲ್ಲೆಯಲ್ಲಿದೆ. ಸೊ ಎಲ್ಲಿತ್ತಪ್ಪ ಅಂತಂದ್ರೆ ಕಲಬುರಗಿಯಲ್ಲಿ ಈ ಒಂದು ಕೇಂದ್ರೀಯ ವಿಶ್ವವಿದ್ಯಾಲಯವನ್ನು ನೋಡ್ತೀವಿ. ನೆಕ್ಸ್ಟ್ ಐದನೇ ಪ್ರಶ್ನೆ, ವಿಜಯನಗರ ಜಿಲ್ಲೆಯ ಹಂಪಿಯಲ್ಲಿರುವ ವಿಶ್ವವಿದ್ಯಾಲಯದ ಹೆಸರು ಡ್ಯಾಶ್. ಸೊ ಈ ಒಂದು ವಿಶ್ವವಿದ್ಯಾಲಯ ಹೆಸರು ಏನಂತಂದ್ರೆ ಕನ್ನಡ ವಿಶ್ವವಿದ್ಯಾಲಯ ಅಂತೇಳಿ ಇಲ್ಲಿ ನೋಡ್ತೀವಿ. ನೆಕ್ಸ್ಟು ಮುಖ್ಯ ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯ ಅಂತಕ್ಕಂಥದ್ದಿದೆ. ಸೊ ಆರನೇ ಪ್ರಶ್ನೆ, ನಿಜಾಂ ಸಂಸ್ಥಾನವು ಯಾವ ವರ್ಷದಂದು ಭಾರತ ಗಣರಾಜ್ಯದಲ್ಲಿ ವಿಲೀನಗೊಂಡಿತು ಅಂತಕ್ಕಂಥ ಇದೆ. ಸೊ ಯಾವ ವರ್ಷ ಅಂತಂದ್ರೆ ಸೆಪ್ಟೆಂಬರ್ 17, 1948ರಲ್ಲಿ ಭಾರತ ಗಣರಾಜ್ಯದಲ್ಲಿ ಅಥವಾ ಭಾರತ ಒಕ್ಕೂಟ ಏನಾಗ್ತೈತಪ್ಪ ಅಂತಂದ್ರೆ ಸೇರ್ತದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ವಿಜಯನಗರ ಜಿಲ್ಲೆಯಲ್ಲಿನ ಹಂಪಿಯು ಯಾವ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು ಅಂತಕ್ಕಂಥಿದೆ. ಸೊ ಯಾವ ಸಾಮ್ರಾಜ್ಯ ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯದ ಒಂದು ಪ್ರಮುಖವಾಗಿರ್ತಕ್ಕಂಥ ರಾಜಧಾನಿ ಆಗಿತ್ತು. ಇನ್ನು ಎಂಟನೇ ಪ್ರಶ್ನೆ, ವಿಜಯನಗರ ಮತ್ತು ಬಹುಮನಿ ಅರಸರು ಅರಸುಮನೆತನಗಳ ಒಂದು ಪತನದ ನಂತರ ಸೊ ಆಡಳಿತ ನಡೆಸಿದ ಎರಡು ಪಾಳೆಯಪಟ್ಟುಗಳ ಹೆಸರುಗಳನ್ನು ಬರೆಯಿರಿ ಅಂತಕ್ಕಂಥ ಇದೆ. ಸೊ ಎರಡು ಪಾಳೆಯಪಟ್ಟುಗಳು ಯಾವತ್ತಂದ್ರೆ, ಸೊ ಮೊದಲೇದು ಬಹುಮನಿ ಮತ್ತು ವಿಜಯನಗರ ಆಳ್ವಿಕೆಯ ನಂತರ ಏನಂತಂದ್ರೆ ಇಲ್ಲಿ ಹರಪನಹಳ್ಳಿ ಅಂತಕ್ಕಂಥ ಸೊ ಒಂದು ನೋಡ್ತೀವಿ ಪಾಳೆಪಟ್ಟು. ನೆಕ್ಸ್ಟು ಜರಿಮಲೆ ಅಂತಕ್ಕಂಥದ್ದು ಒಂದಿದೆ, ಸಂಡೂರು ಅಂತಕ್ಕಂಥದ್ದು, ಸೊ ಆಮೇಲೆ ಸುರಪುರ ಅಂತಕ್ಕಂಥ. ಸೊ ಇಲ್ಲಿ ಸಣ್ಣ ಸಣ್ಣ ಒಂದು ಪಾಳೆಪಟ್ಟುಗಳನ್ನು ಏನು ಮಾಡ್ತೀವಿ ಅಂತಂದ್ರೆ ನೋಡ್ತೀವಿ. ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ, ಕಲಬುರಗಿ ವಿಭಾಗದ ಎರಡು ಪ್ರಮುಖ ನದಿಗಳು ಯಾವುವು ಅಂತಕ್ಕಂಥದ್ದಿದೆ. ಸೊ ಎರಡು ನದಿಗಳು ಯಾವತ್ತಂದ್ರೆ ಒಂದು ತುಂಗಭದ್ರಾ ಅಂತಕ್ಕಂಥದ್ದಿದೆ, ಇನ್ನು ಮತ್ತೊಂದು ಯಾವುದಂತಂದ್ರೆ ಕೃಷ್ಣಾ ನದಿ ಅಂತೇಳಿ ನೋಡ್ತೀವಿ. ನೆಕ್ಸ್ಟು 10ನೇ ಪ್ರಶ್ನೆ ಏನಂತಂದ್ರೆ ಬೀದರ್ ಜಿಲ್ಲೆಯಲ್ಲಿನ ಒಂದು ಅಣೆಕಟ್ಟೆಯ ಹೆಸರು ಬರೆಯಿರಿ ಅಂತಕ್ಕಂಥ ಇದೆ. ಸೊ ಅಣೆಕಟ್ಟು ಯಾವುದಂತಂದ್ರೆ ಕಾರಂಜ ಅಣೆಕಟ್ಟು. ಸೊ ಇಲ್ಲಿ ಎಲ್ಲಿತ್ತಪ್ಪ ಅಂತಂದ್ರೆ ಬೀದರ್ ಜಿಲ್ಲೆಯಲ್ಲಿ ಪ್ರಮುಖವಾಗಿರ್ತಕ್ಕಂಥ ಅಣೆಕಟ್ಟು ಆಗಿದೆ. ನೆಕ್ಸ್ಟು 11ನೇ ಪ್ರಶ್ನೆ, ಬಳ್ಳಾರಿ, ವಿಜಯನಗರ ಮತ್ತು ರಾಯಚೂರು ಜಿಲ್ಲೆಗಳಲ್ಲಿ ನೀರಾವರಿ ಒದಗಿಸುತ್ತಿರುವ ಅಣೆಕಟ್ಟೆಯ ಹೆಸರನ್ನು ಬರೆಯಿರಿ. ಆ ಒಂದು ಅಣೆಕಟ್ಟು ಯಾವುದಂತಂದ್ರೆ ತುಂಗಭದ್ರಾ ಅಣೆಕಟ್ಟು. ಸೊ ಇಲ್ಲಿ ಆ ಮೂರು ಜಿಲ್ಲೆಗಳಿಗೆ ಏನಂತಂದ್ರೆ ನೀರಾವರಿಯನ್ನು ಒದಗಿಸ್ತದೆ. ಯಾವುವು? ಬಳ್ಳಾರಿ, ವಿಜಯನಗರ, ರಾಯಚೂರು ಜಿಲ್ಲೆಗಳಿಗೆ. 12ನೇ ಪ್ರಶ್ನೆ ಏನಂತಂದ್ರೆ ಕಲಬುರಗಿ ವಿಭಾಗದ ಪ್ರಮುಖ ಉದ್ಯಮಿಗಳನ್ನು ಹೆಸರಿಸಿ ಅಂತಕ್ಕಂಥ ಇದೆ. ಆ ಪ್ರಮುಖ ಉದ್ಯಮಿಗಳು ಯಾವತ್ತಂದ್ರೆ ಮೊದಲೇದು ಕಬ್ಬಿನ ಮತ್ತು ಉಕ್ಕು ಕೈಗಾರಿಕೆ ಅಂತೇಳಿ ನೋಡ್ತೀವಿ. ನೆಕ್ಸ್ಟು ಸಕ್ಕರೆ ಕೈಗಾರಿಕೆ ಅಂತೇಳಿ ಎರಡನೇದು. ನೆಕ್ಸ್ಟ್ ಸಿಮೆಂಟ್ ಒಂದು ಕಾರ್ಖಾನೆ ಅಂತೇಳಿ. ನೆಕ್ಸ್ಟ್ ಇನ್ನೊಂದು ಯಾವುದಂತಂದ್ರೆ ಶಾಖೋತ್ಪನ್ನ ವಿದ್ಯುತ್ ಕೇಂದ್ರ ಅಂತೇಳಿ ಪ್ರಮುಖವಾಗಿರ್ತಕ್ಕಂಥ ಉದ್ಯಮಿಗಳು ಸೊ ಕಲಬುರಗಿ ವಿಭಾಗದಲ್ಲಿ ಕಂಡುಬರ್ತವೆ. ನೆಕ್ಸ್ಟು 13ನೇ ಪ್ರಶ್ನೆ ಏನಂತಂದ್ರೆ ಕಲಬುರಗಿ ವಿಭಾಗದ ಯಾವ ಜಿಲ್ಲೆಯಲ್ಲಿ ಬೃಹತ್ ಕಬ್ಬಿಣದ ಅದಿರು ನಿಕ್ಷೇಪಗಳಿವೆ? ಸೊ ಎಲ್ಲೈತಪ್ಪ ಅಂತಂದ್ರೆ ಯಾವ ಜಿಲ್ಲೆ ಅಂತಂದ್ರೆ ಬಳ್ಳಾರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಏನಂತಂದ್ರೆ ಕಬ್ಬಿಣದ ಅದಿರಿನ ಒಂದು ನಿಕ್ಷೇಪ ನೋಡ್ತೀವಿ. ನೆಕ್ಸ್ಟ್ 14ನೇ ಪ್ರಶ್ನೆ, ಕಲಬುರಗಿಯಲ್ಲಿರುವ ದರ್ಗಾದ ಹೆಸರೇನು? ಸೊ ದರ್ಗಾದ ಹೆಸರೇನಂತಂದ್ರೆ ಬಂದೇ ನವಾಜ್ ದರ್ಗಾ ಅಂತೇಳಿ ಪ್ರಮುಖವಾಗಿರ್ತಕ್ಕಂಥ ದರ್ಗಾವನ್ನು ಕಲಬುರಗಿಯಲ್ಲಿ ನೋಡ್ತೀವಿ. ನೆಕ್ಸ್ಟು 15ನೇ ಪ್ರಶ್ನೆ, ಕಲಬುರಗಿ ವಿಭಾಗದಲ್ಲಿ ಪ್ರಾಚೀನ ಕಾಲದಲ್ಲಿ ರಚಿತವಾದ ಎರಡು ಕಾವ್ಯಗಳನ್ನು ಹೆಸರಿಸಿ. ಸೊ ಎರಡು ಕಾವ್ಯಗಳು ಯಾವತ್ತಂದ್ರೆ ಒಂದು ಕವಿರಾಜ ಮಾರ್ಗ ಅಂತಕ್ಕಂಥದ್ದಿದೆ, ಇನ್ನೊಂದು ಯಾವುದಂತಂದ್ರೆ ವಿಕ್ರಮಾರ್ಜುನ ವಿಜಯ ಅಂತೇಳಿ. ಇನ್ನು 16ನೇ ಪ್ರಶ್ನೆ, ವಚನ ಚಳುವಳಿಯ ಬಗ್ಗೆ ಒಂದು ಟಿಪ್ಪಣಿ ಬರೆಯಿರಿ ಅಂತಕ್ಕಂಥ ಇದೆ. ಏನಂತಂದ್ರೆ ಸೊ ಕರ್ನಾಟಕದಲ್ಲಿ 12ನೇ ಶತಮಾನದಲ್ಲಿ ಏನಪ್ಪ ಅಂತಂದ್ರೆ ಜರುಗಿರ್ತಕ್ಕಂಥ ಮಹತ್ವದ ಒಂದು ಸಮಾಜ ಸುಧಾರಣಾ ಚಳವಳಿ ಎಂದೇ ಹೆಸರಾಗಿರ್ತಕ್ಕಂಥ ವಚನ ಸಾಹಿತ್ಯ ಅಂತಕ್ಕಂಥ ಏನಂತಂದ್ರೆ ಒಂದು ಪರಂಪರೆ ಅಂತಕ್ಕಂಥದ್ದು. ಸೊ ಕಲಬುರಗಿ ಭಾಗದ ಒಂದು ಕಲ್ಯಾಣ ನಗರದಲ್ಲಿ ಏನಪ್ಪ ಅಂತಂದ್ರೆ ಪ್ರಮುಖವಾಗಿ ಬೆಳೀತಂತೇಳಿ ನೋಡ್ತೀವಿ. ಇನ್ನು ಬಸವಣ್ಣ, ಅಲ್ಲಮಪ್ರಭು, ಅಕ್ಕ ಮಹಾದೇವಿ, ಜೇಡರ ದಾಸಿಮಯ್ಯ ಸೊ ಮುಂತಾದ ಶಿವಶರಣರು ಏನಪ್ಪ ಅಂತಂದ್ರೆ ಸಿದ್ಧಿ ಸಾಧನೆ ಸೊ ಮಾಡಿರ್ತಕ್ಕಂಥ ಕಾರ್ಯಕ್ಷೇತ್ರ ಯಾವುದಂತಂದ್ರೆ ಕಲಬುರಗಿ ವಿಭಾಗ ಅಂತೇಳಿ ನೋಡ್ತೀವಿ. ಇದಿಷ್ಟೇನಂತಂದ್ರೆ ಇಲ್ಲಿ ವಚನ ಚಳವಳಿಯ ಬಗ್ಗೆ ಒಂದು ಸಣ್ಣ ಟಿಪ್ಪಣಿಯನ್ನು ನೀಡಿದ್ದೇನೆ. ಇನ್ನು 17ನೇ ಪ್ರಶ್ನೆ, ದಾಸ ಸಾಹಿತ್ಯದಲ್ಲಿ ಸಾಧನೆ ಮಾಡಿದ ಇಬ್ಬರು ದಾಸರ ಶ್ರೇಷ್ಠ ಒಂದು ಹೆಸರನ್ನು ಬರೆಯಿರಿ ಅಂತಕ್ಕಂಥ ಇದೆ. ಪ್ರಮುಖವಾಗಿರ್ತಕ್ಕಂಥ ದಾಸರು ಯಾರಂತಂದ್ರೆ ಸೊ ಮೊದಲೇದವರು ಪುರಂದರದಾಸರು, ಆಮೇಲೆ ಕನಕದಾಸರು, ಆಮೇಲೆ ಶ್ರೀ ವ್ಯಾಸರಾಯರು ಅಂತೇಳಿ ಪ್ರಮುಖ ದಾಸ ಶ್ರೇಷ್ಠರನ್ನು ನೋಡ್ತೀವಿ. ನೆಕ್ಸ್ಟ್ 18ನೇ ಪ್ರಶ್ನೆ, ಕಲಬುರಗಿ ವಿಭಾಗದ ಜನಪದ ಕುಣಿತಗಳನ್ನು ಹೆಸರಿಸಿ ಅಂತಕ್ಕಂಥ ಇದೆ. ಸೊ ಜನಪದ ಕುಣಿತಗಳು ಯಾವತ್ತಂದ್ರೆ ಒಂದು ದೊಡ್ಡಾಟ ಅಂತಕ್ಕಂಥ ಇದೆ, ಸಣ್ಣಾಟ, ಆಮೇಲೆ ತೊಗಲುಗೊಂಬೆ ಪ್ರದರ್ಶನ ಅಂತೇಳಿ ಏನು ಮಾಡ್ತೀವಿ ಅಂತಂದ್ರೆ ಪ್ರಮುಖವಾಗಿರ್ತಕ್ಕಂಥ ಒಂದು ಜನಪದ ಕುಣಿತಗಳನ್ನು ನೋಡ್ತೀವಿ. ನೆಕ್ಸ್ಟ್ 19ನೇ ಪ್ರಶ್ನೆ, ಸೊ ಈ ಒಂದು ವಿಭಾಗದ ರಾಯಚೂರು ಜಿಲ್ಲೆಯಲ್ಲಿರುವ ವಿಶ್ವವಿದ್ಯಾಲಯ ಯಾವುದು ಅಂತಕ್ಕಂಥ ಇದೆ. ಒಂದು ವಿಶ್ವವಿದ್ಯಾಲಯ ಯಾವುದಂತಂದ್ರೆ ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಅಂತಕ್ಕಂಥದ್ದು ಈ ವಿಭಾಗದಲ್ಲಿ ಕಂಡುಬರ್ತದೆ. ನೆಕ್ಸ್ಟ್ 20ನೇ ಪ್ರಶ್ನೆ, ಬಳ್ಳಾರಿ ಜಿಲ್ಲೆಯಲ್ಲಿರುವ ವಿಶ್ವವಿದ್ಯಾಲಯ ಯಾವುದು ಅಂತಕ್ಕಂಥ ಇದೆ. ಸೊ ಯಾವುದಂತಂದ್ರೆ ವಿಜಯನಗರ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯ ಅಂತಕ್ಕಂಥ ಒಂದು ವಿಶ್ವವಿದ್ಯಾಲಯ ಬಳ್ಳಾರಿ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಕನ್ನಡ ವಿಶ್ವವಿದ್ಯಾಲಯವು ಯಾವ ಸ್ಥಳದಲ್ಲಿದೆ? ಸೊ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ, ಹಂಪಿಯಲ್ಲಿ ಏನಂತಂದ್ರೆ ಕನ್ನಡ ವಿಶ್ವವಿದ್ಯಾಲಯ ಕಂಡುಬರ್ತದೆ. 22ನೇ ಪ್ರಶ್ನೆ ಏನಂತಂದ್ರೆ ಕಲಬುರಗಿ ವಿಭಾಗದಲ್ಲಿ ಸ್ವತಂತ್ರ ಹೋರಾಟದ ಜೊತೆಯಲ್ಲಿ ಮತ್ತೆರಡು ಚಳವಳಿಗಳು ನಡೆದವು. ಸೊ ಅವು ಯಾವ ಅಂತಕ್ಕಂಥದ್ದು. ಸೊ ಯಾವತ್ತಂದ್ರೆ ಮೊದಲೇದು ನಿಜಾಮ ಸಂಸ್ಥಾನ ವಿಮೋಚನಾ ಚಳವಳಿ ಅಂತೇಳಿ ನೋಡ್ತೀವಿ. ಎರಡನೇದು ಕರ್ನಾಟಕ ಏಕೀಕರಣ ಚಳವಳಿ ಅಂತೇಳಿ ಇಲ್ಲಿ ನೋಡ್ತೀವಿ. ನೆಕ್ಸ್ಟು 23ನೇ ಪ್ರಶ್ನೆ ಏನಂತಂದ್ರೆ ನಿಜಾಮನ ಖಾಸಗಿ ಸೇನೆಯ ಹೆಸರೇನು ಅಂತಕ್ಕಂಥ ಇದೆ. ಸೊ ಖಾಸಗಿ ಸೇನೆ ಹೆಸರೇನಂತಂದ್ರೆ ರಜಾಕಾರರು ಅಂತಕ್ಕಂಥ ಒಂದು ಖಾಸಗಿ ಸೇನೆ ಇತ್ತು. ಇನ್ನು 24ನೇ ಪ್ರಶ್ನೆ, ಕಲಬುರಗಿ ವಿಭಾಗದಲ್ಲಿ ಸ್ವತಂತ್ರ ಚಳವಳಿಯ ಭಾಗವಾಗಿ ಆರಂಭವಾದ ಎರಡು ರಾಷ್ಟ್ರೀಯ ಶಾಲೆಗಳ ಹೆಸರನ್ನು ಬರೆಯಿರಿ ಅಂತಕ್ಕಂಥ ಇದೆ. ಪ್ರಮುಖವಾಗಿ 4 ಅದಾವ, ಇಲ್ಲಿ ನೀವು 2 ಬರೆದ್ರೆ ಸಾಕಾಗ್ತದೆ. ಸೊ ನಾಲ್ಕುಗಳು ಯಾವತ್ತಂದ್ರೆ ಒಂದು ನೂತನ ವಿಶ್ವವಿದ್ಯಾಲಯ ಕಲಬುರಗಿ. ಸೊ ಇದು ಯಾವಾಗ ಸ್ಥಾಪನೆ ಆಯ್ತಂದ್ರೆ 1907ರಲ್ಲಿ ಸ್ಥಾಪನೆ ಆಗ್ತದೆ. ನೆಕ್ಸ್ಟು ಉಸ್ಮಾನಿಯಾ ರಾಷ್ಟ್ರೀಯ ಶಾಲೆ ಚಿಂಚೋಳಿಯಲ್ಲಿ ಕಂಡುಬರ್ತದೆ. ಆಮೇಲೆ ನೆಕ್ಸ್ಟು ವಿದ್ಯಾನಂದ ಗುರುಕುಲ ಕುಕನೂರು ಅಂತಕ್ಕಂಥದ್ರಲ್ಲಿ ಕಂಡುಬರ್ತದೆ, 1922ರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ನೆಕ್ಸ್ಟು ಹಮ್ದರ್ದ್ ರಾಷ್ಟ್ರೀಯ ಒಂದು ಶಾಲೆ, ಇದು ರಾಯಚೂರು ಜಿಲ್ಲೆಯಲ್ಲಿ ಕಂಡುಬರ್ತಕ್ಕಂಥದ್ದು, ಇದು ಕೂಡ 1922ರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಸೊ ಇವಿಷ್ಟು ಏನಂತಂದ್ರೆ ಇಲ್ಲಿ ರಾಷ್ಟ್ರೀಯ ಶಾಲೆಗಳು ಆಗಿರ್ತವೆ. ಇನ್ನು 25ನೇ ಪ್ರಶ್ನೆ, ಹೈದರಾಬಾದ್ ನಿಜಾಮರ ಸಂಸ್ಥಾನ ಸೊ ಯಾವ ದಿನಾಂಕದಂದು ಭಾರತ ಗಣರಾಜ್ಯಕ್ಕೆ ವಿಲೀನಗೊಂಡಿತು? ಸೊ ಆಲ್ರೆಡಿ ನೋಡಿದ್ದೇವೆ, ಏನಂತಂದ್ರೆ ಸೆಪ್ಟೆಂಬರ್ 17, 1948ರಂದು ಭಾರತ ಗಣರಾಜ್ಯಕ್ಕೆ ವಿಲೀನಗೊಳ್ತದೆ. ನೆಕ್ಸ್ಟ್ 26ನೇ ಪ್ರಶ್ನೆ, ಕಲಬುರಗಿ ವಿಭಾಗದ ಪ್ರಥಮ ಒಂದು ಸ್ವಾತಂತ್ರ್ಯ ಹೋರಾಟಗಾರನ ಹೆಸರೇನು? ಸೊ ಇಲ್ಲಿ ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ ಯಾರಂತಂದ್ರೆ ಶ್ರೀ ರಮಾನಂದ ತೀರ್ಥರವರು. ಸೊ ಇಲ್ಲಿ ಕಲಬುರಗಿ ವಿಭಾಗದ ಪ್ರಥಮ ಅಥವಾ ಪ್ರಮುಖ ಒಂದು ಸ್ವಾತಂತ್ರ್ಯ ಹೋರಾಟಗಾರರಾಗಿ ಹೊರಹೊಮ್ಮುತ್ತಾರೆ. ಸೊ ಇದಿಷ್ಟೇನಂತಂದ್ರೆ ಕಲಬುರಗಿ ವಿಭಾಗದ ಅಭ್ಯಾಸ ಪ್ರಶ್ನೋತ್ತರಗಳು ಆಗಿರ್ತಾವೆ. ಇನ್ನು ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ.